ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಒಂಚೂರು ಸಾಂಬಾರು ಮಾಡೋದು ತೋರಿಸ್ತಾ ಇದ್ದೀನಿ. ಬೀನ್ಸ್ ತೊಗೊಂಡಿದ್ದೀನಿ, ಆಲೂಗೆಡ್ಡೆ ಒಂದೆರಡು ತೊಗೊಂಡಿದ್ದೀನಿ, ಒಂದೆರಡು ನಾಲ್ಕು ಬದನೆಕಾಯಿ ತೊಗೊಂಡಿದ್ದೀನಿ. ಇವನ್ನೆಲ್ಲ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ ಇವತ್ತು. ಮತ್ತು ಬೇಳೆ ತೊಗೊಂಡಿದ್ದೀನಿ, ಒಂದು ಕಪ್ ಬೇಳೆ ಇದೆ, ಒಂದು ಅರ್ಧ ಕಪ್ಪಷ್ಟು ಅವರೆಬೇಳೆ ಇದೆ. ಇದು ಅವರೆಬೇಳೆ ಹಾಕ್ತೀನಿ ನಾನಿವತ್ತು. ಮತ್ತು ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ, ತೆಂಗಿನಕಾಯಿ ತೊಗೊಂಡಿದ್ದೀನಿ, ಮತ್ತು ಈರುಳ್ಳಿ ಸೇರಿಸ್ಕೊತೀನಿ ಒಂದೆರಡು ಈರುಳ್ಳಿ ಸೇರಿಸ್ಕೊಂಡು ನಾನು ಯಾವ ಥರ ಸಾಂಬಾರು ಮಾಡೋದು ಅಂತ ತೋರಿಸ್ತೀನಿ. ಇಲ್ಲಿ ನೀರು ಕಾಯೋಕ್ಕಿಟ್ಟಿದ್ದೀನಿ, ತೊಳೆದ್ಬಿಟ್ಟು ಬೇಳೆ ಹಾಕ್ತೀನಿ. ನೋಡಿ, ನೀರು ಕಾಯೋಕ್ಕಿಟ್ಟಿದ್ದೀನಿ, ಅದನ್ನು ಕಾಯಿಸ್ಬಿಟ್ಟು ಬೇಳೆ ತೊಳೆದ್ಬಿಟ್ಟು ಹಾಕ್ಬಿಟ್ಟು ನಾನು ಕುಕ್ಕರ್ಗೆ ಹಾಕ್ತಿಲ್ಲ, ಹಾಗೆ ಡೈರೆಕ್ಟಾಗಿ ನಾನು ಸಾಂಬಾರು ಮಾಡ್ತಾಯಿದ್ದೀನಿ ಇವತ್ತು. ಹಾಗಾಗಿ ನೋಡಿ, ಇದನ್ನು ಬೇಯಕ್ಕೆ ಹಾಕಿದೆ, ಇದನ್ನು ಪಾತ್ರೆ ಇಡ್ತಾಯಿದ್ದೀನಿ ಸ್ಟವ್ ಮೇಲೆ. ಪಾತ್ರೆ ಇಟ್ಬಿಟ್ಟು ಬೇಳೆ ತೊಳೆದು ಹಾಕ್ತಿದ್ದೀನಿ ಇವಾಗ. ನೋಡಿ, ಪಾತ್ರೆ ಇಟ್ಟಿದ್ದೀನಿ, ನೀರು ಕಾಯೋಕೆ ಇಟ್ಟಿದ್ದೀನಿ. ಈಗ ಬೇಳೆ ತೊಳೆದು ನಾನು ಸೇರಿಸ್ತೀನಿ. ನೋಡಿ ವೀಕ್ಷಕರೇ, ನಾನು ಬೇಳೆನ ತೊಳ್ಕೊತೀನಿ ಇವಾಗ, ತೊಳೆದ್ಬಿಟ್ಟು ಸೇರಿಸ್ತೀನಿ. ನೋಡಿ ವೀಕ್ಷಕರೇ, ನಾನು ಬೇಳೆ ತೊಳೆದಿದ್ದೀನಿ. ನಾನೀಗ ಸೇರಿಸಿ ಒಟ್ಟಿಗೆ ತೊಳಿತಾ ಇದ್ದೀನಿ. ಅವರೆಬೇಳೆ ಮತ್ತು ತೊಗರಿ ಬೇಳೆನ ಒಟ್ಟಿಗೆ ಸೇರಿಸಿ ಒಟ್ಟಿಗೆ ಹಾಕ್ತಾಯಿದ್ದೀನಿ. ನೋಡಿ ನೋಡಿ, ಈಗ ಕುದೀತಾ ಇರುತ್ತೆ. ಅಷ್ಟಕ್ಕೊಂದು ಅರ್ಧ ಬೆಂದಮೇಲೆ ನಾವು ಈ ತರಕಾರಿ ಸೇರಿಸ್ಕೊಳ್ಳೋಣ. ತರಕಾರಿ ಒಂಚೂರು ಹೆಚ್ಕೊತೀನಿ ನಾನು. ನೋಡಿ ವೀಕ್ಷಕರೇ, ಈಗ ನೀರು ಕುದೀತಾ ಇದೆ. ಇವಾಗ ನಾನು ತರಕಾರಿ ಸೇರಿಸ್ಕೊಂಡಿದ್ದೀನಿ. ನೋಡಿ, ಈ ತರಕಾರಿ ಕುದೀತಾ ಇರಲಿ, ಅಷ್ಟೊತ್ತಿಗೆ ನಾನು ಸಾಂಬಾರು ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಈ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ತೊಳ್ಕೊತೀನಿ. ತೊಳ್ಕೊಂಡು ಜಾರಿಗೆ ಸೇರಿಸ್ಕೊತೀನಿ ನಾನು. ನೋಡಿ ವೀಕ್ಷಕರೇ, ತೊಳ್ಕೊಂಡು ತರಕಾರಿ ಇದನ್ನು ತೆಂಗಿನಕಾಯಿನ ಸ್ವಲ್ಪ ಜಾರಿಗೆ ಸೇರಿಸ್ಕೊತೀನಿ ನಾನು. ನೋಡಿ, ಇದು ಸಣ್ಣಗೆ ಹೆಚ್ಚಿಬಿಟ್ಟು ಜಾರಿಗೆ ಹಾಕ್ಕೊತೀನಿ. ಆ ಕಡೆ ತರಕಾರಿ ಕುದೀತಾ ಇದೆ. ಇದಕ್ಕೊಂದು ಈರುಳ್ಳಿ ಸೇರಿಸ್ಕೊತೀನಿ ಚಿಕ್ಕದೊಂದು. ಅಲ್ಲಿ ಸಾಂಬಾರಿಗೂ ಹಾಕಿದ್ದೀನಿ ಸಣ್ಣಗೆ ಹೆಚ್ಚಿಬಿಟ್ಟು. ಈಗ ಈ ರುಬ್ಬಕ್ಕೂ ಹಾಕ್ಕೊತೀನಿ ನಾನು. ಈ ಟೊಮೊಟೊ ಹಣ್ಣನ್ನು ತೊಳೆದ್ಬಿಟ್ಟು ನಾನು ಸೇರಿಸ್ಕೊತೀನಿ. ನೋಡಿ, ಒಂದು ಎರಡೆರಡು ಪೀಸ್ ಮಾಡಿ ನಾನು ಇಲ್ಲಿ ಸೇರಿಸ್ಕೊತೀನಿ ಇದನ್ನು.
ನೋಡಿ, ಎರಡೆರಡು ಪೀಸ್ ಮಾಡಿ ಟೊಮೊಟೊ ಹಣ್ಣು ಸೇರಿಸ್ಕೊತೀನಿ. ನಮಗೆ ಎಷ್ಟು ಬೇಕು ನೋಡಿಕೊಂಡು ನಾನು ಸೇರಿಸ್ಕೊತೀನಿ. ನಾನೇನು ಹುಣಸೆ ಹಣ್ಣನ್ನು ಹಾಕ್ತಿಲ್ಲ, ಬರೀ ಟೊಮೊಟೊ ಅಷ್ಟೇ ಸೇರಿಸ್ಕೊತಿದ್ದೀನಿ.
ಆನ್ ಇದೆಯಾ?
ಸುಮ್ಮನೆ ಇರಬೇಕು. ನೋಡಿ ವೀಕ್ಷಕರೇ, ನಾನಿಲ್ಲಿ ಒಂದು ಈರುಳ್ಳಿ ಸೇರಿಸ್ಕೊತಾ ಇದ್ದೀನಿ ರುಬ್ಲಿಕ್ಕೆ. ಸಾಂಬಾರಿಗೂ ನಾನು ಹಾಕ್ಕೊಂಡಿದ್ದೀನಿ ಕುದೀಲಿಕ್ಕೆ ತರಕಾರಿ ಜೊತೆ. ಇವಾಗ ಇದಕ್ಕೂ ಸೇರಿಸ್ತಾ ಇದ್ದೀನಿ. ನಾನೀಗ ಖಾರದ ಪುಡಿ ಸೇರಿಸ್ತೀನಿ, ಅಚ್ಚ ಖಾರದ ಪುಡಿ ನಾನೊಂದು 2 ಸ್ಪೂನ್ ಹಾಕ್ತೀನಿ. ನಮ್ಮನೆ ಒಂದು ಮೆಜರ್ಮೆಂಟಿಗೆ ನಾನು ಹಾಕ್ಕೊತಿದ್ದೀನಿ. ಮತ್ತು ಸಾಂಬಾರು ಪುಡಿ ಸೇರಿಸ್ತಾ ಇದ್ದೀನಿ ಒಂದು 2-2.5 ಸ್ಪೂನು. ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ಇದನ್ನು ಒಂಚೂರು ಮಿಕ್ಸಿ ಮಾಡ್ಕೊಂಬರೋಣ. ನೋಡಿ, ಚೂರು ನೀರು ಸೇರಿಸ್ಬಿಟ್ಟು ನುಣ್ಣಗೆ ಮಿಕ್ಸಿ ಮಾಡ್ಕೊಳೋಣ. ನೋಡಿ ವೀಕ್ಷಕರೇ, ಇಲ್ಲಿ ತರಕಾರಿ ಎಲ್ಲ ಕುದೀತಾ ಇದೆ. ಇದು ಕುದೀಲಿ. ಕುದಿಯುವಾಗ ನಾನು ಈ ಟೈಮಲ್ಲಿ ಒಂಚೂರು ಅರ್ಶಿನದ ಪುಡಿ ಹಾಕ್ಕೊತೀನಿ. ನಾನು ಸಾಂಬಾರು ಪುಡಿ ಮಾಡಿಸುವಾಗ ಅರ್ಶಿನದ ಪುಡಿ ಸೇರಿಸಿರ್ತೀನಿ, ಬಟ್ ಇವಾಗ ಒಂದು ಸ್ವಲ್ಪ ನಾನು ಹಾಕ್ಕೊತೀನಿ. ನೋಡಿ, ಒಂದು 2 ನಿಮಿಷ ಇದೊಂಚೂರು ಬೇಯಲಿ ಬೀನ್ಸು ಮತ್ತು ಆಲೂಗಡ್ಡೆ, ಈರುಳ್ಳಿ ಎಲ್ಲ. ಅಷ್ಟೊತ್ತಿಗೆ ನಾನು ಒಗ್ಗರಣೆಗೆ ಒಂಚೂರು ರೆಡಿ ಮಾಡ್ಕೊತೀನಿ. ನೋಡಿ ವೀಕ್ಷಕರೇ, ಈ ತರಕಾರಿ ಮುಕ್ಕಾಲು ಭಾಗ ಬೆಂದಿದೆ. ನಾನೀಗ ಸಾಂಬಾರು ರುಬ್ಬಿರೋಂಥ ಸಾಂಬಾರನ್ನು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಇನ್ನು ಬೇಕಾದ್ರೆ ಸಾಂಬಾರು ಪುಡಿ ಇನ್ನೊಂದ್ಸರಿ ನಾನು ಮಾಡುವಾಗ ನಿಮಗೆ ತೋರಿಸ್ತೀನಿ ನಾನು. ಇದು ನಮ್ಮನೆ ನಾವು ಮಾಡೋವಂಥ ಶೈಲಿನಲ್ಲಿ ಸಾಂಬಾರು ಪುಡಿ ಇದು. ಮತ್ತು ನಾನು ಅಂಗಡೀಲೇನೂ ತೊಗೊಳೋದಿಲ್ಲ, ಎಲ್ಲ ಮನೇಲೇ ಮಾಡ್ಕೊಳ್ಳೋದು. ನೋಡಿ, ಇದಕ್ಕೊಂದು ಸ್ವಲ್ಪ ಉಪ್ಪು ಸೇರಿಸ್ಕೊಳೋಣ. ನಾನು ಹೇಳಿದ್ನಲ್ಲ ನನ್ನ ಕೈ ಎಳ್ತನಲ್ಲೇ ಹಾಕೋದು ಅಂತ. ನೋಡಿ, ಚೂರು ಉಪ್ಪು ಸೇರಿಸ್ಕೊತೀನಿ. ನೀರು ಎಷ್ಟು ಬೇಕೋ ಮತ್ತೆ ಒಂಚೂರು ಸೇರಿಸ್ಕೊತೀನಿ ನೀರು ಬೇಕು ಅಂದರೆ. ಇದು ಒಂಚೂರು ಕುದೀಲಿ ವೀಕ್ಷಕರೇ. ಕುದ್ಮೇಲೆ ಯಾವ ಥರ ಬಂತು ಅಂತ ನಿಮಗೆ ತೋರಿಸ್ತೀನಿ. ನಿಮಗೆ ಅನ್ನಕ್ಕೆ, ಮುದ್ದೆಗೆ ಎಲ್ಲದು ಕಾಂಬಿನೇಷನ್ ಚೆನ್ನಾಗಿರುತ್ತೆ ಸಾಂಬಾರು. ಬೇಳೆ, ಹೊರೆಬೇಳೆ, ತೊಗರಿಬೇಳೆ, ಹೊರೆಬೇಳೆ ಮತ್ತು ಬೀನ್ಸು, ಆಲೂಗಡ್ಡೆ, ಈರುಳ್ಳಿ ಹಾಕ್ಕೊಂಡು ಮಾಡಿರೋವಂಥ ಸಾಂಬಾರು ಇದು.
ಒಂಚೂರು ಕುದೀಲಿ ವೀಕ್ಷಕರೇ, ತೋರಿಸ್ತೀನಿ ನಿಮಗೆ. ವೀಕ್ಷಕರೇ, ಇದಕ್ಕೊಂದು ಸ್ವಲ್ಪ ಒಗ್ಗರಣೆ ಕೊಡೋಣ ಸಾಂಬಾರಿಗೆ. ನಾನು ಸಾಸಿವೆ, ಕರ್ಬೇವಿನ ಸೊಪ್ಪು ಒಗ್ಗರಣೆ ಕೊಡ್ತಿದ್ದೀನಿ ನೋಡಿ. ಬಾಣಲಿ ಇಟ್ಕೊಂಡಿದ್ದೀನಿ, ಒಂದು ಚಿಕ್ಕ ಬಾಣಲಿ. ಈಗ ಒಂದು ಸ್ವಲ್ಪ ಎಣ್ಣೆ ಸೇರಿಸ್ಕೊಳ್ಳೋಣ ಬಾಣಲಿಗೆ. ಒಂಚೂರು ಎಣ್ಣೆ ಸೇರಿಸ್ಕೊತೀನಿ ವೀಕ್ಷಕರೇ ನೋಡಿ. ಸ್ವಲ್ಪ ಕಾಯಿಲಿ ಎಣ್ಣೆ, ನಾನು ಒಂಚೂರು ಸಾಸಿವೆ ಸೇರಿಸ್ಕೊತೀನಿ ನೋಡಿ.